ಮನುಷ್ಯರು ಕಾಣ್ತಿದ್ದಿಲ್ಲ. ಅಂಥ ಸಂದರ್ಭದಲ್ಲಿ ಅವ್ರಿಗೆ ಸಮಾನತೆಯ ದೀಕ್ಷೆ ಕೊಟ್ಟು ಹಿಂಗೆ ಮುಟ್ಟಕ್ಕೆ ಸಹ ಅನ್ಸಿದ್ರು. ಅವಾಗ ಮುಟ್ಟಿ ಪಾವನ ಮಾಡಿದಂತ ಲೋಹಕಕ್ಕಯ್ಯ ಅಂತ ಅಂತ ಬಸವ ತಂದೆ ನನ್ನ ಮುಟ್ಟಿ ಪಾವನ ಮಾಡಿದ, ತನ್ನಂತೆ ಮಾಡಿದ. ಎಂಥ ಗುರುದೇವ ಅಂತ ಗುರುವಿನ ಕೊಂಡಾಡ್ತಾನೆ ಬಸವಣ್ಣ ಲೋಹಾರ ಕಕ್ಕವಿ. ಅಷ್ಟು ಕಷ್ಟದ ಜೀವಿ ನಾನು, ಅಷ್ಟು ಹೀನ ಕುಲದವ ನಾನು, ಹೊಲೆಯ. ಆ ಸ್ಥಿತಿಯಲ್ಲಿ ಊರೊಳಗೆ ಹೋಗ್ಸೋದು ಆಧಾರದಿಲ್ಲ, ಅಂಥವ್ರನ್ನ ಮುಟ್ಟಿ ಪಾವನ ಮಾಡಿದ. ಬ್ರಾಹ್ಮಣರು ತಮ್ಮ ಹೆಣ್ಮಕ್ಳಿಗೆ ದೀಕ್ಷೆ ಕೊಡ್ಲಾರ್ದವರು, ಜನರು ಹಾಕ್ಲಾರ್ದವರು. ಆ ಸಂದರ್ಭದಲ್ಲಿ ಬಸವ ತಂದೆ ಬಂದು ಲಿಂಗವನ್ನು ಅಂಗಕ್ಕೆ ಸಂಬಂಧ ಮಾಡಿದ. ಕಲ್ಯಾಣದ ಎಲ್ಲರಿಗೆ ಒಬ್ಬರ ಇಬ್ಬರ ಸಾಮಾನ್ಯರಿಗೆ ಸಾಮಾನ್ಯ ಜನ, ಸೂಜಿ ಮಾರೋರು, ಕನ್ನಡಿ ಮಾರೋರು, ಪಿನ್ನ ಪೀಪ್ ಮಾರೋರು, ಕಷ್ಟ ಮಾಡೋರು, ಇವರೇ ಹೊಳೆದಾಡಿಸೋರು, ಬಟ್ಟೆ ತೊಳೆಯೋರು, ಕುಟ್ಟೋರು, ಬೀಸೋರು, ದನ ಕಾಯೋರು, ಕುರಿ ಕಾಯೋರು, ಇವರೇ ಆತನ ಕೈಯಾಗ ಸಿಕ್ಕರು ಪಾವನ ಆದರು. ಅವರೇ ಅಮರ ಗಣಗಳು ಅಂತ ಬಿರುದು ಪಡೆದ್ರು ಆತನ ಕೈಯಾಗ ಸಿಕ್ಕರು. ಎಷ್ಟು ಮಂದಿ? 770 ಮಂದಿ. ಬರೇ ಗಣಗಳ ಮಾಡಲಿಲ್ಲ ಅವ್ರನ್ನ, ಅಮರ ಗಣಗಳೇ ಮಾಡಿದ. ಎಷ್ಟು ತಾಕತ್ತಿರೋ ಬಸವಣ್ಣ ಹೌದಲ್ಲ. ಸೂಳೆ ಸಂಕವ ಅಂತ ಬರ್ತದೆ, ಸೂಳೆಕಿ ತನ್ನ ದೇಹವನ್ನು ಮಾರ್ಕೊಂಡಾಕಿ ಅಂತ ಸಿಕ್ಕಳು ಗುರುಪಾದಕ್ಕ ಆಕೆ ಮುಟ್ಟಿ ಪಾವನ ಮಾಡಿದ. ಆಕೆ ಲಿಂಗದಲ್ಲಿ ಬೆಳಕು ತೋರಿಸಿದ ಬಸವ. ಅಂತ ವೇಶ್ಯೆಗೆ, ಮಹಾಪಾಪಿಗೆ ತನ್ನ ಹಸ್ತ ಮುಟ್ಟಿ ಪಾವನ ಮಾಡಿದ. ಬಸವನ ಹಸ್ತ ಅದು ಪರುಷದ ಹಸ್ತ. ಅದನ್ನ ದೃಷ್ಟಿ ಬಿತ್ತ ಮುಗಿದಲ್ಲಿ ಅದನ್ನ ಕೈಯಾಗ ಯಾರು ಸಿಕ್ಕಾರೋ ಅವ್ರು ಶರಣರು ಆಗಲೇಬೇಕಂತ. ಅದಕ್ಕೆ ಸಕಲೇಶ ಅಂತಾನ ಬಸವ ತಂದೆ ಯಾರಿಗೆ ಶರಣ ಕೈ ಇಟ್ಟಲ್ಲ ಅವ್ರು ಗುರು ಆಗ್ಲೇಬೇಕಂತ, ಅವ್ರ ಲಿಂಗ ಆಗ್ಲೇಬೇಕು, ಅವ್ರ ಜಂಗಮ ಆಗ್ಲೇಬೇಕಂತ. ಅದಕ್ಕ ಜ್ಯೋತಿ ಮುಟ್ಟಿದ ಬತ್ತಿಗಳೆಲ್ಲ ಜ್ಯೋತಿ ಅಪ್ಪು. ಒಂದು ಜ್ಯೋತಿ ಮುಟ್ಟಿಸ್ರಪ್ಪ ಈಗ, ಒಂದು ಜ್ಯೋತಿ ತಗೊಂಡು ಒಂದು ಜ್ಯೋತಿ ಹತ್ತದಲ್ಲ, ಒಂದು ಜ್ಯೋತಿಯಿಂದ ಇನ್ನೊಂದು ಜ್ಯೋತಿ ಮುಟ್ಟಿಸದಪ್ಪ, ಹತ್ತದಿಲ್ಲ. ಹತ್ತಿದ ಮ್ಯಾಗ ಹೆಚ್ಚಾಗ್ತದ ಕಡಿಮೆ ಆಗ್ತದ? ಅದು ಎರಡು ಒಂದೇ ಆಗ್ತದಿಲ್ಲ, ಹೆಚ್ಚು ಕಡಿಮೆ ಬರೀದಿಲ್ಲ.
ಸೇಮ್ ಎರಡು ಒಂದೇ.
ಸೂರ್ಯೇಶ್ವರ ಜಾತ್ರೆಗ ಲಕ್ಷ ದೀಪೋತ್ಸವ ಮಾಡ್ತಾರಪ್ಪ ದೇಶರ ಸಣ್ಣರಿದ್ದೀವಿ. ಆನೆ ಕೈಲಿ ಮುಟ್ಟಿಸಿದ್ವಿ, ಆನೆ ಕೈಲಿ ಫಸ್ಟಿಗೆ ಅದು ಆನೆ ಮುಟ್ಸ್ಯಾಂತ ಹೋಯ್ತು ಒಂದು ಐದಾರು ದೀಪ ಹಂಗೆ ಹಂಗೆ ಸಮಾನಾಗಿ ಬರೋದು. ಒಂದೇ ದೀಪದಿಂದಲೇ ಹೆಚ್ಚಾಗಲ್ಲ ಕಡಿಮೆ ಆಗಲ್ಲ, ಹೆಚ್ಚು ಕಡಿಮೆ ಆಗ್ತದೇನು?
ಆಗಲ್ಲ, ಒಂದೇ.
ಬಸವ ತಂದೆ ಜ್ಯೋತಿಯಾಗಿ ಚನ್ನಬಸವಣ್ಣ ಮೂಡಿಸಿದ ಮೊದಲು, ಅಕ್ಕನಮ್ಮ ಮೂಡಿಸಿದ, ನೀಲಾಂಬಿಕ, ಗಂಗಾಂಬಿಕ, ಕಕ್ಕಯ್ಯಗ, ಚೆನ್ನಯ್ಯಗ, ಅಂಬಿಗ ಚೌಡಯ್ಯಗ, ಸಂಕವ್ಗ, ಐದಕ್ಕೆ ಲಕ್ಕಮ್ಮಗ, ಮುಳಿಗೆ ಮಾರಯ್ಯಗ, ಎಲ್ಲರಿಗೂ ಮುಟ್ಸ್ಯ ಅಂತ ಹೋದ. ಎಷ್ಟು ಅಂತ ಗೊತ್ತು? 770 ಜ್ಯೋತಿ ಬೆಳಗಿದ.
ಅದರ ಜ್ಯೋತಿ ಮುಟ್ಟಿದ ವ್ಯಕ್ತಿಗಳ ಜ್ಯೋತಿನೇ ಅದು. ಕಬೀರದಾಸ ಅಂತಾನ, ಸದ್ಗುರು ಬೋಧಿಸ ಶಿಷ್ಯನು ಸದ್ಗುರುವೇ ಆದನು, ಸದ್ಗುರು ಬೋಧಿಸ ಶಿಷ್ಯನು ಸದ್ಗುರುವೇ ಆದನು. ಇದ್ದಲ್ಲಿ ಬೆಂಕಿಯ ಸ್ಪರ್ಶದಿಂದ ಬೆಂಕಿಯೇ ಆದಂತೆ, ಕಬೀರ ಬೆಂಕಿಯೇ ಆದಂತೆ. ಇದ್ದಲ್ಲಿ ಬೆಂಕಿಯ ಸ್ಪರ್ಶ ಏನಾಗ್ತದ? ಬೆಂಕಿನೇ ಆಗ್ತದ. ಅವ್ರು ಇಸ್ತ್ರಿ ಮಾಡ್ತಾರಲ್ಲ, ಈಗ ಮಾಡ್ತಾರಲ್ಲ ಹಸರು, ಇಲ್ಲಿ ಪೆಟ್ಟಿಗೆ ತುಂಬ ಇರ್ತಾರೆ, ಒಂದು ಕಣ್ಣೆ ಬೆಂಕಿ ಹಾಕ್ತಾರ, ಇಲ್ಲಿ ಪೆಟ್ಟಿಗೆ ಬೆಂಕಿ ಆಗ್ತದಲ್ಲ. ಒಂದು ಕಣ್ಣೆ ಬೆಂಕಿ ಸ್ಪರ್ಶದಿಂದ ಇಡ್ಲಿ, ಒಂದು ಪೆಟ್ಟಿಗೆ ಇಡ್ಲಿ ಬೆಂಕಿ ಆಗ್ತದ ನೋಡಿ. ಹಂಗ ಬಸವ ಒಬ್ಬತ ಇಡೀ 770 ಮಂದಿನ ತನ್ನಂಗ ಮಾಡಿದ. ಬಸವನ ಪಾದ ಮುಟ್ಟಿದ್ರಲ್ಲ.
ಸಿದ್ದಣ್ಣ ಸರ್ ಬರಕ್ಕೆ ಫೋನ್ ಮಾಡಿ, ಸಿದ್ದಣ್ಣ ಸರ್ ಫೋನ್ ಮಾಡಿದ್ನಪ್ಪ, ಬಾ ಅಂತ ನಂಗೆ.
ಹಾಂ, ಯಾಕೆ
ಅಲ್ಲಿ ಮಾನಿಲಿಂದ.
ಹೇಳ್ತಾ ಓದಿ ಓದಿ ಪಾಠ ನಾವು ಹೋಗಂಬಾರ ಮತ್ತೆ
ಇಲ್ಲ, ಟೈಮ್ ಆಯ್ತಲ್ಲಪ್ಪ, ಅದಕ್ಕೆ ಟೈಮ್ ಇರ ಅಂತ ಹೇಳ್ತೀನಿ.
ಅಲ್ಲಿ ಹೋಗಿ. ಇಲ್ಲ, ಹೋಗಿ ಬರೋಣ, ಟೈಮ್ ಆಗ್ತದೆ.
ಅದೇ ಇರ ಅಂತ ಹೇಳ್ತೀನಿ.
ಇಲ್ಲ, ಇದ್ದಲ್ಲಿ ಬೆಂಕಿ ಸ್ಪರ್ಶ ಬೆಂಕಿ ಆಯ್ತಿಲ್ಲ. ಹಂಗ ನರ ಗುರು ಸ್ಪರ್ಶದಿಂದ ಹರನೇ ಆಗ್ತಾನ. ನರ ಜನ್ಮ ತೊಡೆದು ಹರ ಜನ್ಮ ಮಾಡಿದ ಗುರು. ಅಕ್ಕ ಮಾದೇವ ಅಂತ ಗುರುದೇವ ಅಂತ ಗುರುದೇವರು ಹಸ್ತಮ ಸಂಯೋಗ ಮಾಡಿದ ಗುರುದೇವ ಅಕ್ಕ ಮಹಾದೇವಿಗೆ 8 ವರ್ಷದಲ್ಲಿ ನರಜನ್ಮ ಕೊಲಿಬಿಟ್ಟಂತ ಅಲ್ಲಿಗೆ ಗುರುಲಿಂಗದವರು ಅಕ್ಕ ಮಹಾದೇವ ನರಜನ್ಮ ಕೊಲಿಬಿಟ್ಟು ನರಜನ್ಮ ತೊಡೆದು ಹರಜನ್ಮ ಮಾಡಿದ ಗುರುದೇವ. ಹರಜನ್ಮ ಕೊಡು, ಹೊಸ ಜನ್ಮ ಕೊಟ್ಟಂತ ಅಕ್ಕ ಮಹಾದೇವಿ ಗುರುದೇವ. ಭವಬಂಧನ ಬಿಡಿಸಿಬಿಟ್ಟಂತ ಎಲ್ಲವಷ್ಟು ಭವಬಂಧನ ಬಿಡಿಸಿ ಪರಮ ಸುಖವ ತೋರಿದ ಗುರು. ನಿನ್ನೊಳಗ ಪರಮ ಸುಖ ಐತಿ ನೋಡು, ಈ ಇಂದ್ರಿಯ ಸುಖ ನಾಶ ಆಗಲಿ, ಪರಮ ಸುಖ ಪ್ರಾಪ್ತಿಯಾಗಲಂತ ಹಸ್ತಮಸ್ತ ಸಂಯೋಗ ಮಾಡಿದ ಗುರುದೇವ. ಶಿಷ್ಯನ ವಾಸನತ್ರಯ ನಾಶ ಮಾಡ್ತಾನೆ, ಸಂಕಲ್ಪ ಶಕ್ತಿ ಇಲ್ಲ. ಹಂಗ ಮಾಡಿದಂತ ಅಕ್ಕಮಹಾದೇವಿ ಪರಮ ಸುಖ ದೊರಕಿಸಿಬಿಟ್ನಂತ. ಭವಿ ಎಂಬುದು ತೊಡಗ್ಬಿಟ್ನಂತ. ಕಾಮಾದಿ ಗುಣಗಳ ಭವಿ ಅಂತ ಐತಲ್ಲ, ನಾವೆಲ್ಲ ಭವಿಗಳಿದ್ದೀವಿ. ಹಸ್ತ ಸಂಭರ್ಶ ಆಗೋಣ, ಸ್ಪರ್ಶ ಆಗೋಣ. ಆ ಗುಣಗಳೆಲ್ಲ ನಿಧಾನಕ್ಕೆ ಮಾಕ್ಯಂತ ಬರಕತ್ತೆ. ನಿಮ್ಗೂ ಸಮಯ ನಿಮ್ಗೆ ಗೊತ್ತಾಗಲಾರ್ದಂಗೆ ಮಾಕತ್ತೆ ಅವು. ನಿಮ್ಗೆ ಗೊತ್ತಾಗಲ್ಲ, ನಾವು ಹಂಗೆ ತಿಳ್ಕೊಂಡ್ರೆ ನೀವು ಇಲ್ಲ. ಮಾಸ್ತರ ಗೌರಣ್ಣ ಏನಾರ ಮಾರ್ಕತ್ತೆ ಮೆಲ್ಲಕ್ಕೆ ಅವು ಗುಣಗಳು. ಅದು ಬಂದಾಗೆಲ್ಲ ಮಾಕ್ಯಂತ ಬೆಂಕಿ ಹತ್ತನೇ ಅದು ಕೂಡ ನಾಶ ಆಗ್ಬೇಕಂತಲ್ಲ, ಬೆಣ್ಣೆ ಕರ್ಕರ ಆಗ್ಬೇಕಲ್ಲ. ನಿಮ್ಮ ನಾಶ ಹಾಕಂದ್ರೆ ನಿಮ್ಗೆ ಗೊತ್ತಾಗೋದಿಲ್ಲ ಅಷ್ಟೇ. ಸಣ್ಣ ಹಿಂಗೆ ಜಾಸ್ತಿ ಸತ್ಸಂಗ ಮಾಡೋದ್ರಿಂದ, ಗುರುದರ್ಶನ ಮಾಡೋದ್ರಿಂದ ಮೆಲ್ಲಕ್ಕೆ ನಾಶ ಹಾಕದ ವಾಸನ ಹತ್ರ ನಿಮ್ಗೆ.
ಸತ್ಯ ಮಾತು, ಸತ್ಯ ಮಾತು.
ಹಾಂ, ಬರ್ತಾ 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 ಕಾಮಲ್ದಂಗೆ ಆಯ್ತು ನೀವು ನಿಷ್ಪತ್ತಿ ಆಯ್ತು ಜೀವನ. ಮರಣ ಬರೋದ್ರಾಗ ಆ ಕೆಲಸ ಮಾಡ್ಕೋಬೇಕು. ಜೀವನ ಭಾಳ ಅದ್ಭುತ ಜೀವನ.
ಒಳ್ಳೆ ಅದು ಅನುಭವ ಅದ. ಹಂಗೆ ಕೆಲಸ ಕುಂತಲ್ಲೇ ಅವ್ರು ನೋಡ್ಲಿ ಓಂ ನಮಃ ಶಿವ ಅಂತ ಗುರುದೇವ ಕೊಟ್ಟ ಮಂತ್ರ ನೋಡ್ತಿರ್ಬೇಕು. ಹೃದಯದಲ್ಲಿ ದೃಷ್ಟಿ ಇರ್ಬೇಕು, ಗುರುಪಾದದಾಗ ಮನಸ್ಸಿಟ್ಟು ಚಾಲು ಮಾಡ್ಬೇಕು. ನೀವು ಏನಾರು ಕೆಲಸ ಮಾಡಿ, ನೀನು ಅಡವಿಯಾಗಿರು, ಗಿಡದಾಗಿರು, ಕೆಲಸದಾಗಿರು, ಟೈಮ್ ಸಿಗ್ತಾ ಚಾಲು ಒಳಗಡೆ ಓಂ ನಮಃ ಶಿವ, ಓಂ ನಮಃ ಶಿವ, ಬಸವ ಬಸವ ಅಂತ ನಿನ್ನ ಗುರು ನೆನೆಸಿ ಅಂತ ಗುರುಪಾದದಾಗ ದೃಷ್ಟಿ ಇಟ್ಟು ಕೂಡ ಆಯ್ತು ನೆನೆಸ್ಬಿಡು. ಬರ್ತಾ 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 ನೀನು ನಿಮ್ಗೆ ನೆನಪಿಲ್ಲ ನೀವು ನುಡಿಬೇಕಂತ ಒಳಗದು ಅರು ಮರು ತಪ್ಪಿಸಿ ನೋಡ್ಬೇಕಂತ ಒಳಗ ಮಹಾಮಂತ್ರ. ಅರು ಮರು ತಪ್ಪಿಸಿ ನೋಡಿದಾಗ ನೀವು ಮಾಡ್ಲಾರ್ದ ಕೆಲಸ ಹೋಗ್ತದ ನಮ್ಮ ಪಾಪ. ನೀವು ಎಚ್ಚರ ಮಾಡಿರ್ತಾರೆ ಅವಾಗ ಹಿಂದಕ್ಕೆ ತಿಳಿಯಾರ್ದು ಮಾಡಿರ್ತಾರೆ ಪಾಪದ ಕೆಲಸ. ನೀವು ತಿಳಿಯಾರ್ದು ನೋಡಿದಂದ್ರೆ ತಿಳಿಯಾರ್ದು ಮಾಡೋದು ಹೋಗ್ತದ ಅಂತ ಓಂ ಶಿವ. ಮಾಡ್ಲಾರ್ದು ತಿಳಿಯಾರ್ದು ಮಾಡಿದ ಪಾಪದ ಕೆಲಸ ನೀನು ತಿಳಿಯಾರ್ದ ಒಳಗೆ ನೋಡ್ತಾರ ಮಹಾಮಂತ್ರ ಗೊತ್ತಿಲ್ಲಾರ್ದಂಗ ಹಂಗ ನಾಶ ಮಾಡ್ತಂತ ಅದು ಹೋಗಿ ಅದಕ್ಕೆ ಆ ಶಕ್ತಿ ಒಂದು ಓಂ ನಮಃ ಶಿವಾಯ. ನಿನಗೆ ಗೊತ್ತಲ್ಲ ಒಳಗೆ ನುಡಿಬೇಕಂತದ್ದು. ನೀನು ತಿಳಿಯಾರ್ದು ಮಾಡಿದ ನಾಶ ಅದ ಪಾಪದ ಕೆಲಸ. ಅದಕ್ಕೆ ಶಕ್ತಿ ಅದರಲ್ಲಿ ಸತ್ಯಕ್ಕ ಓಂ ನಮಃ ಶಿವಾಯ ಅಂತ ಖುಷಿ ಖುಷಿ ಅಂತ ಚೆನ್ನಯ್ಯ ಓಂ ನಮಃ ಶಿವ ಅಂತ ಪಾದ ತೋರಿಸಿದ ಪಾದ ಕೈ ಬಿಟ್ಟ ಚರ್ಮವು ಗಳ ಕಟ್ಟಿದ ಕೇತಯ್ಯ ಬರೀ ಮಹಾಮಂತ್ರದಾಗೆ ಕಲ್ಯಾಣದ ಶರಣರಿಗೆ ಸೋತು ಬಿಟ್ಟಿದ್ದ ಶಿವ, ಮರಳಾಗಿಬಿಟ್ಟಿದ್ದ. ಅವರ ಪರೀಕ್ಷೆ ಮಾಡಿದಾಗ ಕಾಯಕ ಮಾಡ ಆಯ್ತು ಶರಣರು. ಸತ್ಯಕ್ಕೆ ಒಡಿಸ್ಕೊಂಡ ಬಾರಿ ತಗೊಂಡು ಶಿವ ಅಷ್ಟು ಪ್ರೀತಿ ಅದ ಸತ್ಯ ಆಗಿದ್ದವ್ರು ನೋಡಿದ್ರೆ ಪರೀಕ್ಷೆ ಮಾಡಿ ಮತ್ತೆ ಖುಷಿ ಆಗ್ತಾನ. ಅದಕ್ಕೆ ಶಿವನನ್ನು ಹುಡುಕೋದು ಬೇಡ, ಶಿವನೇ ನಮ್ಮ ಹುಡುಕ ಅಂತ ಬರ್ಬೇಕಂತ. ಅಷ್ಟು ಶುದ್ಧ ಆಗ್ಬೇಕಂತ. ಮನೆಗೆ ಇರ್ರಿ, ಸಂಸಾರದಾಗ ಇರ್ರಿ, ಆದ್ರೆ ಸಂಸಾರಕ್ಕೆ ಸಿಗಬಾರ್ದು. ಸಂಸಾರವನ್ನು ತ್ಯಜಿಸುವುದೇಕೆ, ಸಂಸಾರವೇ ಸರಿಯುವುದು. ನೀವು ದೂರ ದೂರ ಮಾಡ್ಬೇಕ್ರೆ ಸಂಸಾರನ, ಸಂಸಾರ ಕೊಡ್ಬೇಕಂತ ಅದು. ನೇಮದಿ ನಾಮವ ಜಪಿಸಿದರೆ ಬಂಧನ ಅರಿಯುವುದು, ಕಬೀರ ಬಂಧನ ಅರಿಯುವುದು. ನೀ ಅಂದೇ ನೋಡಿ ಸಾಕು, ಏನ್ ಬೇಡ. ಗುರು ಕೊಟ್ಟ ಮಹಾಮಂತ್ರವನ್ನು ಸದಾ ನೋಡಿ. ಸಂಸಾರ ಎಂಟರ ಮಕ್ಕಳ ಏರು, ಆದ್ರೆ ಕಾಮವಾಸನೆ ಇರಬಾರ್ದು. ನಿನ್ನಲ್ಲಿ ತಾಯಿ ಮಕ್ಕಳಾಗಬೇಕು, ಹೆಂಡ್ರ ಮಕ್ಕಳು ಹೋಗಿ ತಾಯಿ ಮಕ್ಕಳ ಸಾಧನೆ ಅದು. ಅದು ಮಾಡ್ಕೊಂತ ಹೋಗು. ಹೆಂಡ್ರು ಇರ್ತಾರೆ, ಮಕ್ಕಳು ಇರ್ತಾರೆ, ಹೊಲ ಇರ್ತದೆ, ಮನೆ ಇರ್ತದೆ, ನೀನು ಮುಕ್ತ ಆಗ್ತದೆ, ಅಲ್ಲೇ ಮುಕ್ತ ಆಗ್ತದೆ. ಆ ಸಂಸಾರದ ಗೂಡು ಬಿಟ್ಟೋಗಿ ಆ ಗುಡದಾಗ ಕುಂತು ಓಂ ನಮಃ ಶಿವಾಯ ಕುಂತೆ ಅಂದರೆ ಕಣ್ಣಿಗೆ ಬರ್ತದೆ, ಹೆಂಡ್ರ ಮಕ್ಕಳ ಕಣ್ಣಲ್ಲಿ ತುಂಬ ಬರ್ತದೆ. ಹಿಂಗಂದ್ರೆ ಕಣ್ ತುಂಬ ಅವರೇ ಕಾಣ್ತದೆ, ಹೆಣ್ಣು ಮಕ್ಕಳು ಕಾಣ್ತದೆ. ಏನ ಗುಡ್ದಾಗ ಬಂದಂತ ಹೊರ ತೋರಿಸ್ಬೋದು ನೀನು, ಕಣ್ ತುಂಬ ಬರೋದು ನಿನ್ನ ಮನೆ ಹೊಲ ಹೆಂಡ್ರು ಮಕ್ಕಳು ಹಿಂಗಂದಾಗ ಗಂಡ ಇರ್ತದ. ಅದು ಮಾಯ ಅಂತಾರೆ ಅದಕ್ಕೆ. ಹೌದು, ಸಂಸಾರದಾಗ ಎಲ್ಲಿ ಬರ್ತದೆ, ಬರಲ್ಲ ಅವು ನೆನಪಿದ್ರೆ. ಬಿಟ್ಟು ಹೋದಿ ಬರ್ತಾವ, ಒಳಗೆ ಬರ್ತಾವ, ಹೋಗ್ಬಾರ್ದಂತ. ಗುರುಪಾದವನ್ನು ನಂಬು ಗಟ್ಟಿ, ಗುರುಪಾದ ನಂಬಂತಾರ.
ಸಾವು ದೂರಿಲ್ಲ, ನರಕ ತಡವಿಲ್ಲ, ಸಾವು ದೂರಿಲ್ಲ. ದುರ್ವಿಷಯ ಬಿಡಬೇಗ ಗುರುಪಾದವನಂಬು ನಮ್ಮ ಶಿವನಿಗೆ ಶರಣನಾಮದಲ್ಲಿ ಸುಖಿಯಪ್ಪೆ ಮರಳಿ ಹಿಂದಿ ಮನಸ್ಸಂತ ಪರಮಾತ್ಮನ ಸುಖ ಭೋಗ ಪಡ್ಕೊಂಡ್ಬಿಡು. ಈ ದೇಹದ ಸುಖ ಕ್ಷಣಿಕ ಅದ, ನಾಶ ಆಗ್ತದೆ. ಇದು ಊಟ ಕುಡಿದ ನಾಶ ಅದ, ಕ್ಷಣಿಕ ಸುಖ. ಊಟ ಮಾಡಿದಾಗ ತೃಪ್ತಿ ಆಗ್ತದ, ನೋಟ ನೋಡಿದಾಗ ತೃಪ್ತಿ ಆಗ್ತದ. ಊಟ ಮಾಡಿದ ಸುಖ, ಊಟ ಕೂಟ ನೋಟ ಅಂತೀವಿ, ಮೂರು ಸುಖ ತೋರ್ತಂತ ಈ ದೇಹದಲ್ಲಿ. ಅವು ತೃಪ್ತಿ ಅತೃಪ್ತಿ, ತೃಪ್ತಿ ಅತೃಪ್ತಿ, ಸಂತೃಪ್ತಿ ಆಗೋದಿಲ್ಲ. ಆ ಸಂತೃಪ್ತಿ ಆಗಬೇಕಾದ್ರೆ ಶಿವ ಸುಖ ಅಂತ. ಅದಕ್ಕೆ ಲಿಂಗಮ್ಮ ಅಂತಾಳ, ಆಗದು ಆಗದು ಮರ್ತ್ಯದ ಮನುಜರಿಗೆ ಶಿವ ಸುಖ ಅಂತಾಳ. ಯಾಕಂತವಳು? ಯಾಕ ದೇಹದ ಇಂದ್ರಿಯ ಸುಖದಲ್ಲ ಅವರು. ಅಡಿಗೆ ಬಿಟ್ಟು ಗಡಿಗೆನ ಉಂಡರಗಳಲ್ಲಿ ಈ ಸಮಗಳು ಅಂತಾರಲ್ಲ, ಅಡಿಗೆನ ಬಿಟ್ಬಿಟ್ಟು ಗಡಿಗೆ ಮೇಲೆ ಹತ್ತಿ ಬಿಟ್ವಿ, ಗಡಿಗೆ ಸುಖ ನೆಕ್ಕಂತ ಕುಂತ್ಬಿಟ್ಟು ಬರೀ ಇಂದ್ರಿಯ ಸುಖನೇ ಸತ್ಯ ಅಂದ್ರೆ ಗಡಿಗೆ ಅದು, ಅದನ್ನ ನೆಕ್ಕಂತ ಕುಂತ್ಬಿಟ್ಟು ಎಲ್ಲಿ ಶಿವ ಸುಖ ಎಲ್ಲಿ ಆಗ್ತದಪ್ಪ? ಅದಕ್ಕಂತ ಅಡಪತಿ ಹಿಂಗೆ ಆಗದು ಆಗದು ಮರ್ತಿದ ಮನುಜರಿಗೆ ಶಿವ ಸುಖ. ಶಿವ ಸುಖ ಸಿಗೋದು ಯಾರಿಗೆ? ಯಥಾರ್ಥ ಮನುಷ್ಯರಿಗೆ, ಯಥಾರ್ಥ ದೃಢವಾಗಿ ಗುರುಪಾದ ಯಾರು ನಂಬ್ತಾರಲ್ಲ ಅವರಿಗೆ ಅಂತ. ಯಾರು ನಂಬಬೇಕು? ಗುರುಪಾದವನ್ನು ನಂಬು. ಕಾಣುವುದು ಅನಿಸಿದರೆ ಸಿಕ್ಕದೆ ಬಳಲಿಕ್ಕೆ ಅಂತಾರಲ್ಲ ವಲ್ಲಭರು. ಕಂಡುದನ್ನೇ ಕಂಡು ಗುರುಪಾದ ಹಿಡಿದಲ್ಲಿ ಕಾಣುವುದು ಕಾಣಬಹುದು, ಕಾಣುವುದು ಈಶ್ವರ. ಕಾಣಲಾರ್ದಲ್ಲಿ ಕಾಣ್ತದ, ಕಾಣುವ ಗುರುಪಾದ ಹಿಡಿ ಕಾಣದಲ್ಲೇ ಕಾಣಿಸ್ತದ. ಬಸವನ ಪಾದ ಹಿಡ್ಕೊಂಡ್ಬಿಟ್ರೆ ಮಂದಿ ಕಾಣಲಾರ್ದ ಶಿವ ಅಲ್ಲೇ ಕಂಡ, ಏ ನೀ ಇಲ್ಲಿ ಕಾಣಲಿಲ್ಲ. ಅವ್ವ ಹಿಂಗ ಭಕ್ತಿಯಿಂದ ಯಾರು ಹೂವಾರ ಮಾತಾಡಿ ಭಕ್ತ ಕುಂಬಾರ ತಕದಾಗಿ ಕುಣ್ಕಂತ ಮಾಡ್ತದೆ ಕುಂಬಾರ, ಕುಂಬಾರ ಗುಂಡಾಯಿ ಅಲ್ಲಿಗೆ ಹೋಗಿ ಅವ್ರ ಮರಳ ಮಾಡಕತ್ತಿದ್ರು ಶಿವ, ನಿಮ್ಗ ಅಮರತ್ವ ಕೊಡ್ತು ಬರ್ರಿ ನಮ್ಮ ಕೈಲಾಸದಲ್ಲಿ ಅಂತೇಳಿ ತಿರಸ್ಕಾರ ಮಾಡಿದ್ರಂತಲ್ಲ ಶಿವಪ್ಪನ. ಏನೇ ಶಿವಪ್ಪ, ನಿಂದು ಕೈಲಾಸ ಪದವಿ ಬೇಕಿಲ್ಲ ನಮಗೆ, ನಮ್ಮಪ್ಪ ಕಳ್ಸ್ಯಾನ ಬಸವ, ಶರಣರ ಪಾದದಾಗ ಎಲ್ಲ ಐತಂತ ಕೈಲಾಸ ಎಲ್ಲ ಅಲ್ಲೇ ಐತಂತ ಶರಣರ ಪಾದದಾಗ. ಅವೇ ಅರ್ಥದ ಪಾದಗಳ ಶಿವಶರಣರ ಪಾದ, ನಿನ್ ಕೈಲಾಸ ಸುಖ ಬೇಡ ಅಂತ ಶರಣ. ಎಲ್ಲ ಶರಣರು ತಿರಸ್ಕಾರ ಮಾಡ್ತಾರೆ ಪದವಿ. ಗುರುಪಾದ ಅಂದ್ರೆ ಶರಣರ ಪಾದ. ಬಸವ ಬಯಸಿದ ಯಾರ್ದು? ಶರಣರ ಪಾದ. ನಿನ್ನ ಪಾದಕ್ಕೆ ಕೀಳಾಗಿರಿಸಂತಾರೆ ಬಸವಣ್ಣವರು. ಶರಣರ ಪಾದ ಕೀಳಾಗಿರಿಸು ಮಹಾದಾನಿ ಕೂಡಲ ಸಂಗಮ ದೇವ ಅಂತಾರಲ್ಲ. ನನಗಿಂತ ಕಿರಿಯ ಇಲ್ಲ, ಶಿವಪ್ಪನಿಂದ ಹಿರಿಯ ಇಲ್ಲ. ಇದಕ್ಕೆ ಯಾರು ಸಾಕ್ಷಿ?
ನಿಮ್ಮ ಮನವೇ, ನಿಮ್ಮ ಮನವೇ.
ನಿಮ್ಮ ಪಾದ ಸಾಕ್ಷಿ, ನನ್ನ ಮನಸ್ಸು ಸಾಕ್ಷಿ. ಕೂಡಲ ಸಂಗಮ ದೇವ ನನಗೆ ಏನಿಲ್ಲ. ಹೆಂಗ್ ಮಾಡ್ತಾರೆ ಮಾಡ್ತಾರಲ್ಲ. ಇಲ್ಲಿ ತಪ್ಪು ಮಾಡಬಾರ್ದು, ನೀವು ಶರಣರಾಗ್ಬೇಕಿಲ್ಲ, ಹುಸಿ ಮಾತಾಡಬಾರ್ದು, ನಾಲಿಗೆ ಬರೇ ಓಂ ನಮಃ ಶಿವಾಯ. ಲಿಂಗ ಪೂಜೆ ಮಾಡ್ತಾರೆ ಓಂ ನಮಃ ಶಿವಾಯ, ಬಸವ ಬಸವ. ಶಿವನಾಮ ನೋಡಿದ ಬಾಯಲ್ಲಿ ಸೂಸಿ ಆಡಬಾರ್ದು. ಲಿಂಗ ದೃಷ್ಟಿ ಯೋಗ ಮಾಡಿದಾಗ, ಗುರುಪಾದ ನೋಡಿದಾಗ ಈ ಕಣ್ಣಲ್ಲಿದ್ದ ಕೆಟ್ಟದ್ದು ನೋಡಬಾರದು. ನೋಡು, ಆ ತಾಯಿ ನೋಡು, ಶಿವ ಅಂತ ನೋಡು, ತಾಯಿ ಅಂತ ನೋಡು, ನೋಡು ಯಾರನ್ನ ನೋಡು, ಯಾರು ಬೇಡ ಅಂತ. ಒಬ್ಬ ಹುಡುಗಿನ ನೋಡು, ಹುಡುಗನ ನೋಡು, ಶಿವಸ್ವರೂಪ ಅಂತ ನೋಡು. ನಾನು ಡ್ರೈವರ್ ಕಾರ್ ನಡೆಸ್ತಾನಲ್ಲ, ನಾನು ಡ್ರೈವರ್ ಅಂತ ಭಾವಿಸಲ್ಲ, ಇವರೇ ತಾತ ಬಸವಣ್ಣ ಅಂತ ಭಾವಿಸ್ತೀನಿ ನಾನು. ಅದನ್ನೇ ಕರ್ಕೊಂಡು ಹೊಂಟಾನ ಅಂತ ಭಾವಿಸ್ತೀನಿ ಅದು ಡ್ರೈವರ್ನ. ಅದೆಲ್ಲಿ ಮುಟ್ಸ್ಕೊಂಡು ಮುಟ್ಸ್ತಾನಂತ. ಅದಿಲ್ಲ, ಸಾಕ್ಷಾತ್ ಬಸವ ತಾತ ಅಂತ ಭಾವಿಸ್ತಾರ ಡ್ರೈವರ್ಗಳು. ನಾನು ಅದೊಂದ ಇರುತ್ತೆ, ಧ್ಯಾನದಾಗ ಇರುತ್ತೆ, ಅದನ್ನೇ ಅವ್ರ ಒಳಗೆ ಅನ್ನಿಸ್ತಾನ. ಇದು ಭಾವ. ಬಸವಾಗ ಕಳ್ತನ ಮಾಡಕ್ಕೆ ಒಂದು 2 ಗಂಟೆಗ ಬಸವನ ಮಹಾಮನಿಗೆ ಪ್ರಧಾನಮಂತ್ರಿ ನೋಡಿ ಹೊಸ್ತ ನೀಲಮ್ಮ ಮದುವೆ ಆಗಿದ್ಲು, ಮೈ ತುಂಬ ಬಂಗಾರ ಇದ್ದು, ರಾಜನ್ ತಂಗಿ ಸಾಕು ತಂಗಿ ಕಳ್ಳ ಬಂದ.